ಯಾಕೋ ಸಾವರ್ಕರ್, ಏನಾಯ್ತು ಇಷ್ಟು ಅರ್ಜೆಂಟಲ್ಲಿ ಬರ್ತಾ ಇದೆಯಾ?
ಸಮಾಧಾನ ಸಮಾಧಾನ.
ಜಿ, ಇವತ್ತು ನಾನೊಂದು ಕರ್ಮ ರಿಟರ್ನ್ಸ್ ಅನ್ನೋದ್ರ ಬಗ್ಗೆ ಒಂದು ಕಗ್ಗ ಹೊಡೆದಿದ್ದೀನಿ ಜಿ.
ಹಾ, ಖಂಡಿತ ಬಾ.
ಇವತ್ತು ಹಾಡೋಣ ಅದನ್ನ. ಬನ್ನಿ.
ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲಿ ಒಕ್ಕುವುದು ಬಿಡದೆ ಜೀವಿಯ ಪಾಪ ಚಯವ ಇಕ್ಕುವುದು ಸುಕೃತಗಳ ನಿನ್ನೊಂದರೊಳಗಲ್ಲಿ ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ನಮ್ಮ ಅಪ್ಪ ಅಮ್ಮಂದಿರು, ನಮ್ಮ ಹಿರಿಯರು ಎಲ್ಲ ಮುಂಚೆ ಹೇಳ್ತಿದ್ರು, ದೇವ್ರ ಹತ್ರ ಒಂದು ತಕ್ಕಡಿ ಇರುತ್ತೆ, ಅದರಲ್ಲಿ ಪಾಪಗಳೊಂದು ತಟ್ಟೆಯಲ್ಲಿ ಪುಣ್ಯಗಳು ಒಂದು ತಟ್ಟೆಯಲ್ಲಿ ಇಟ್ಟು ತೂಕ ಮಾಡ್ತಾನೆ ಅಂತ. ಈ ತೂಕದಲ್ಲಿ ನಾವು ಎಷ್ಟು ಪುಣ್ಯ ಮಾಡಿರ್ತೀವೋ ಅಷ್ಟು ಸುಖ ಕೊಡ್ತಾನೆ, ಎಷ್ಟು ಪಾಪ ಮಾಡಿರ್ತೀವೋ ಅಷ್ಟು ಕಷ್ಟಗಳನ್ನ ಕೊಡ್ತಾನೆ. ನಾವು ಈ ಜನ್ಮದಲ್ಲಿ ಅಂದರೆ ಈಗ ಎಷ್ಟು ಪುಣ್ಯದ ಕೆಲಸ ಮಾಡ್ತಿದ್ರು, ನಾವು ಮುಂಚೆ ಮಾಡಿರೋ ಪಾಪದ ಕರ್ಮಗಳು ನಮ್ಮನ್ನ ಬಿಡೋದೇ ಇಲ್ಲ. ಈ ಪಾಪದ ಕರ್ಮಗಳನ್ನ ಬಿಡಬಾರ್ದು ಅಂದ್ರೆ ಇದನ್ನ ಸ್ವಲ್ಪ ತಡಿಬೇಕು, ಈ ಶಕ್ತಿ ಬೇಕಂದ್ರೆ ಒಂದೇ ಮಾರ್ಗ ಇರೋದು. ಮೊದಲು ದೇವರಿಗೆ ಆದಷ್ಟು ಭಕ್ತಿಯಿಂದ ಇರಬೇಕು, ಮತ್ತು ನಾವು ಮಾಡಿರುವ ಪಾಪಗಳ ಪಶ್ಚಾತ್ತಾಪ ಪಡಬೇಕು. ಅದೊಂದೇ ಮಾರ್ಗ ಅಂತ ಈ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ನಮಸ್ಕಾರ.
ನಮಸ್ಕಾರಗಳು.